ನಾನಿಲ್ಲಿ ತೋರಿಸ್ತಾ ಇರ್ತಕ್ಕಂಥ ಸೊಪ್ಪಲ್ಲಿ ಎರಡು ಆರೋಗ್ಯಕರ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಕರವಾಗಿರ್ತಕ್ಕಂಥ ರೆಸಿಪಿಗಳು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿದ್ರೆ ನಾನು ಮಾಡ್ತಾ ಇರ್ತಕ್ಕಂಥ ರೆಸಿಪಿಗಳು ಯಾವುದು, ಎಷ್ಟೆಲ್ಲ ಆರೋಗ್ಯಕರ ಉಪಯೋಗಗಳಿದೆ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ಗೊತ್ತಾಗುತ್ತೆ. ಬನ್ನಿ, ನಾನಿವತ್ತು ತೋರಿಸ್ತಾ ಇರ್ತಕ್ಕಂಥ ಸೊಪ್ಪು ಬಂದು ಹಲವಾರು ಆರೋಗ್ಯಕರ ಗುಣಗಳನ್ನ ಹೊಂದಿರತಕ್ಕಂಥ ಸೊಪ್ಪು ಅಂತಲೇ ಹೇಳ್ಬೋದು. ಇದನ್ನು ಇದನ್ನು ನಾವು ಮೈಸೂರು ಭಾಗದಲ್ಲಿ ಗಣಕೆ ಸೊಪ್ಪು ಅಂತ ಅಂದ್ಬಿಟ್ಟು ನಾವು ಕರಿತೀವಿ. ನಿಮ್ಮ ಊರಲ್ಲಿ ಯಾವ ಹೆಸರಿಂದ ಕರಿತೀರ ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದರಲ್ಲಿ ಎಷ್ಟು ಆರೋಗ್ಯಕರ ಗುಣಗಳಿದೆ ಅಂತ ಅಂದರೆ ಎಷ್ಟು ಹೇಳಿದ್ರೂ ಕಡಿಮೆನೇ, ಅಷ್ಟು ಆರೋಗ್ಯಕರ ಗುಣಗಳಿದೆ. ಬನ್ನಿ ನೋಡ್ತಾ ಹೋಗೋಣ. ಇದು ಮಕ್ಕಳಿಗೆ ಶೀತ, ಕೆಮ್ಮು, ಗಂಟ್ಲು ಕಟ್ಟಿದೆ ಆ ಥರ ಎಲ್ಲ ಇರುವಾಗ ಇದನ್ನು ಕಷಾಯ ಮಾಡಿನೂ ಕೂಡಿಸ್ತಾರೆ. ಹಾಗೆ ಸಾಂಬಾರು ಮಾಡ್ತೀವಿ, ತಂಬುಳಿ ಮಾಡ್ತೀವಿ, ಸುಮಾರಷ್ಟು ಮಾಡ್ತೀವಿ ರೆಸಿಪಿಗಳನ್ನ. ಇದರಲ್ಲಿ ನೋಡ್ತಿರ್ಬೋದು ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ಅಂತ. ಇಲ್ಲೂ ಸಿಗುತ್ತೆ ಬ್ಯಾಂಗ್ಳೂರಲ್ಲಿ, ಸ್ವಲ್ಪ ಕಡ್ಡಿ ಕಡ್ಡಿ ಥರ ಇರುತ್ತೆ ಮತ್ತು ಎಲೆಗಳು ಕೂಡ ತುಂಬ ಪುಟ್ಟ ಪುಟ್ಟ ಎಲೆಗಳು. ಇಷ್ಟು ಫ್ರೆಶ್ ಆಗಿ ಇಷ್ಟು ರಸಭರಿತ ಆಗಿರಲ್ಲ. ನೋಡ್ತಿರ್ಬೋದು ನೀವು ಇದನ್ನು, ಎಲೆಗಳು ಕೂಡ ಎಷ್ಟು ದೊಡ್ಡದಿದೆ, ಹಾಗೆ ತುಂಬ ಫ್ರೆಶ್ ಆಗಿದೆ. ನಾನು ಊರಿಂದ ತಂದಿರತಕ್ಕಂಥ ಸೊಪ್ಪು ಇದು. ಊರಲ್ಲಿ ನಮಗೆ ಗದ್ದೆಗಳಲ್ಲೆಲ್ಲ, ರೋಡ್ ಸೈಡಲ್ಲೆಲ್ಲ ಅದಾಗೆ ಅದು ಬೆಳ್ಕೊಂಡಿರುತ್ತೆ. ಇದೇನು ಸೇಲ್ ಮಾಡೋಕ್ಕೆ ಅಂತ ಬೆಳೆದಿರ್ತಕ್ಕಂಥ ಸೊಪ್ಪಲ್ಲ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ. ಬನ್ನಿ ರೆಸಿಪಿ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸಿ ನಾವು ಗಣಕೆ ಸೊಪ್ಪನ್ನು ಹುರ್ಕೊಳ್ಬೇಕಾಗತ್ತೆ. ನಾವಿಲ್ಲಿ ನಾನಿಲ್ಲಿ ಸಾಂಬಾರನ್ನ ಮಾಡಿ ತೋರಿಸ್ತಿರೋದು. ಸಾಂಬಾರು ಅಂದರೆ ನಮ್ಮ ಕಡೆ ಗಣಕೆ ಸೊಪ್ಪಿನ ಪಜ್ಜಿ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಒಟ್ಟು ಸಾಂಬಾರೇ ಇದು, ರಸಮ್ ಅಂತನಾದರೂ ಹೇಳ್ಬೋದು ಅಥವಾ ಸಾಂಬಾರು ಅಂತನಾದರೂ ಹೇಳ್ಬೋದು. ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಶೀತ, ಕೆಮ್ಮು ಈ ಚಳಿಗಾಲದಲ್ಲಂತೂ ಮಾಡ್ಕೊಂಡು ತಿಂದರೆ ಎಷ್ಟೇ ಆರೋಗ್ಯ ಹದಗೆಟ್ಟಿದ್ರೂ ಕೂಡ ಅದು ಸರಿ ಹೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ಯಾರೆಲ್ಲ ಯೂಟ್ಯೂಬಲ್ಲಿ ನನ್ನ ಚಾನಲಲ್ಲಿ ವೀಡಿಯೋನ ನೋಡ್ತಾ ಇದ್ದೀರಾ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋನ ಕೊನೆಯವರೆಗೂ ನೋಡಿ. ಇನ್ನೂ ಒಂದು ರೆಸಿಪಿನೂ ಕೂಡ ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ. ನೋಡ್ತಿದ್ರಲ್ಲ, ಹುರಿದಾದ್ಮೇಲೆ ಗಣಕೆ ಸೊಪ್ಪು ಎಷ್ಟು ಕಡಿಮೆ ಆಯಿತು ಅಂತ ಅಂದ್ಬಿಟ್ಟು. ಈಗ ಹುರಿದಿರ್ತಕ್ಕಂಥ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮೂರರಿಂದ ನಾಲ್ಕು ಸ್ಪೂನು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಹಸಿ ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಏಳರಿಂದ ಎಂಟಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಅರಿಶಿನದ ಪುಡಿ, ಹಾಗೆಯೇ ಕಾಳು ಮೆಣಸು ಒಂದು ಎಂಟರಿಂದ ಹತ್ತು, ಖಾರಕ್ಕೆ ತಕ್ಕಂಥ ಖಾರದ ಪುಡಿ. ನಿಮ್ಮ ಮನೆಯಲ್ಲಿ ಸಾಂಬಾರು ಪೌಡ್ರ್ ಯಾವುದಿದೆ ಅದನ್ನು ಉಪಯೋಗಿಸ್ಬೋದು. ಹಾಗೆಯೇ ಹುಣಸೆ ಹಣ್ಣು ಹುಳಿಗೆ ತಕ್ಕಂತೆ, ಟೊಮೊಟೊ ಹಣ್ಣನ್ನು ಉಪಯೋಗಿಸಲ್ಲ. ನೋಡ್ತಿದ್ದೀರಲ್ಲ, ಗ್ರೈಂಡ್ ಮಾಡ್ಕೊಂಡ್ಮೇಲೆ ಯಾವ ಥರ ಕಲರ್ ಬಂದಿದೆ ಅಂತ ಹೇಳಿ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ರಸಮ್ ಟೈಪಲ್ಲಿ ಬೇಕು ಅಂದರೆ ಸ್ವಲ್ಪ ತೆಳುಗೆ ಮಾಡ್ಕೊಳ್ಳಿ, ಇಲ್ಲ ಸಾಂಬಾರು ಟೈಪಲ್ಲಿ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೋದು. ಈಗ ಇದನ್ನು ನಾನು ಸ್ಟವ್ ಮೇಲೆ ಸಾಂಬಾರನ್ನ ಕುದೀಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ಹೇಳಿ. ಅದು ರುಬ್ಬಿದ ಮೇಲೇ ಒಂದು ಒಳ್ಳೆ ಪರಿಮಳ ಬರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡೆ. ಈಗ ಇದು ಒಂದು ಕುದಿ ಬಂದಿದೆಯಲ್ಲ, ಆಲ್ಮೋಸ್ಟ್ ಸಾಂಬಾರು ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆನ ಹಾಕ್ಕೊಳ್ಳೋಣ.
ಎಣ್ಣೆನ ಕಾಯಲಿಕ್ಕಿಟ್ಟು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇದಕ್ಕೆ ಬೇರೆ ಏನೂ ತರಕಾರಿ ಹಾಕಿರಲ್ವಲ್ಲ, ಸ್ವಲ್ಪ ಈರುಳ್ಳಿ ಪ್ರಮಾಣನ ಜಾಸ್ತಿ ಹಾಕ್ಕೊಂಡ್ರೆ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆಯೇ ಸ್ವಲ್ಪ ಕರಿಬೇವೆಲೆಗಳನ್ನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡು ಇದಕ್ಕೊಂದು ಅರ್ಧ ಸ್ಪೂನಷ್ಟು ಇಂಗನ್ನು ಸೇರಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ವಿ ಅಂದರೆ ಸಿಕ್ಕಾಬಟ್ಟೆ ಚೆನ್ನಾಗಿರುತ್ತೆ ಸಾಂಬಾರು. ಚಳಿಗಾಲದಲ್ಲಿ ನಮಗೆ ಊರ ಕಡೆಯಲ್ಲಂತೂ ವಾರಕ್ಕೆ ಒಂದರಿಂದ ಎರಡು ಸಲ ಮಾಡ್ತಾರೆ ಮಕ್ಕಳಿರೋ ಮನೇಲಾದರೆ. ಏಕೆಂದರೆ ಹುಷಾರು ತಪ್ತಿರ್ತಾರೆ ನೋಡಿ, ಮಕ್ಕಳಿಗೆ ಶೀತ, ಕೆಮ್ಮು, ಜ್ವರ ಇದೆಲ್ಲ ಬರದೇ ಇರಲಿ ಅಂತಲೂ ಮಾಡ್ತಾರೆ. ಬಂದಾಗಲೂ ಕೂಡ ಇದನ್ನು ಮಾಡಿ ಕೊಡ್ತಾರೆ. ನೋಡಿ, ಸಾಂಬಾರು ರೆಡಿನೇ ಆಗೋಯ್ತು. ಎಷ್ಟು ಬೇಗ ಸಾಂಬಾರು ರೆಡಿ ಆಯಿತು ನೋಡ್ತಿರ್ಬೋದು. ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಬನ್ನಿ, ಇದ್ರದ್ದೇ ಮತ್ತೊಂದು ರೆಸಿಪಿನ ನಾನು ತೋರಿಸ್ತೀನಿ. ಮಿಕ್ಸಿ ಜಾರಿಗೆ ಮೂರಿಂದ ನಾಲ್ಕು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹುರಿದಿರ್ತಕ್ಕಂಥ ಗಣಕೆ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಬೌಲಿಗೆ ನಾನಿಲ್ಲಿ ಮೊಸರನ್ನ ಕಡಿದು ಇಟ್ಕೊಂಡಿದ್ದೀನಿ ನೋಡಿ. ನೀವು ಬೇಕಂತಂದರೆ ಮೊಸರನ್ನು ಕೂಡ ಹಾಕ್ಕೋಬೋದು. ಇಲ್ಲಿ ಮಜ್ಜಿಗೆ ಹಾಕ್ಕೊಂಡ್ರೆ ಏನಂದರೆ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಈಗ ನಾವು ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥ ಗಣಕೆ ಸೊಪ್ಪು ಹಾಗೆ ತೆಂಗಿನಕಾಯಿ ತುರಿ ಎಲ್ಲ ಮಿಶ್ರಣನೂ ನಾನಿಲ್ಲಿ ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ನಾನು ಮೊಸರಿಗೆ ಉಪ್ಪನ್ನ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಸೇರಿಸಲಿಲ್ಲ. ಒಂದು ಒಗ್ಗರಣೆನ ಕೊಟ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಇಂಗು ಹಾಗೆಯೇ ಕರಿಬೇವೆಲೆಗಳು ಇಷ್ಟನ್ನು ಹಾಕ್ಕೊಂಡ್ವಿ ಅಂತ ಅಂದರೆ ಒಗ್ಗರಣೆನೂ ಕೂಡ ರೆಡಿಯಾಗುತ್ತೆ. ಇದು ತಂಬುಳಿ, ಗಣಕೆ ಸೊಪ್ಪಿನ ತಂಬುಳಿ ಆಯಿತಾ ಇದು. ಇದಕ್ಕೆ ಒಗ್ಗರಣೆನ ಮಿಕ್ಸ್ ಮಾಡಿಕೊಂಡ್ರೆ ಸಿಕ್ಕಾಬಟ್ಟೆ ರುಚಿಯಾಗಿರ್ತಕ್ಕಂಥ ಗಣಕೆ ಸೊಪ್ಪಿನ ತಂಬುಳಿ ರೆಡಿಯಾಗುತ್ತೆ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಬಾಯಿಗೂ ಕೂಡ ಒಂದೊಳ್ಳೆ ರುಚಿ ಕೊಡುತ್ತೆ. ಗಣಕೆ ಸೊಪ್ಪಿನ ಸಾಂಬಾರಾಗಿರ್ಬೋದು, ಹಾಗೆಯೇ ತಂಬುಳಿನೂ ಕೂಡ. ಒಗ್ಗರಣೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ವಿ ಅಂತ ಅಂದರೆ ನಮಗೆ ತಂಬುಳಿನೂ ಕೂಡ ರೆಡಿಯಾಗುತ್ತೆ. ನಿಮಗೆ ಅಂದರೆ ಹೆಲ್ದಿಯಾಗೇ ಬೇಕು ಅನ್ನೋದಾದರೆ ಒಗ್ಗರಣೆನ ಸ್ಕಿಪ್ ಮಾಡಿಕೊಂಡು ಜಸ್ಟ್ ಮೊಸರು ಜೊತೆ ಅಥವಾ ಮಜ್ಜಿಗೆ ಜೊತೆ ನಾವು ರುಬ್ಕೊಂಡಿರೋ ಮಿಶ್ರಣನ ಹಾಕ್ಕೊಂಡ್ರೆ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರ ರೆಸಿಪಿಗಳು ಎರಡನ್ನೂ ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮಕ್ಕಳಿರೋ ಮನೆ ಆದರೆ ಅವಾಗವಾಗ ಮಾಡ್ಕೊಳ್ಳಿ ಎರಡು ರೆಸಿಪಿಗಳನ್ನೂ, ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಪದೇ ಪದೇ ಡಾಕ್ಟ್ರ್ ಹತ್ರ ಹೋಗೋದು ಕೂಡ ತಪ್ಪುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you.